ರಾಜಕೀಯ ಗುರುಗಳು ಹಾಗೂ ನನ್ನ ಮಾರ್ಗದರ್ಶಕ ನಾಗೇಶ್ ಅವರೇ, OBC ಮಹಿಳಾ ರಾಜ್ಯ ಘಟಕದ ಉಪಾಧ್ಯಕ್ಷರಾದಂಥ ಲೀಲಾ ಸೋಮಶೇಖರ್ ಅವರೇ, ಮಂಡಿಕಲ್ ಮಂಜಣ್ಣವರೇ, KB ರಮೇಶಣ್ಣವರೇ, ಜೋಗಲ್ಕಷ್ಟ ಮುನೇಶ್ ಅವರೇ, ವಾರಧಿ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥೆಯ ಮಂಜುನಾಥ್ ರೆಡ್ಡಿ ಸರ್ ಅವರೇ ಹಾಗೂ KPCC ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂಥ ಬಿಸ್ನಳ್ಳಿ ರಾಜಣ್ಣ ಅವರೇ, ನನ್ನ ಪೂಜ್ಯ ಗುರುಗಳಾದಂಥ RK sir ಅವರೇ, ಗಡ್ಡೂರು ಪ್ರಕಾಶ್ ಅವರೇ, ನನ್ನ ಬ್ರದರ್ ಆದಂಥ ಅಂಬ್ಲಿಕಲ್ ವೆಂಕಟಪತಿ ಅಣ್ಣವರೇ, ಮೂರ್ತಿ ಅಣ್ಣವರೇ, ಎಲ್ಲರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಗಣ್ಯಾತಿ ಗಣ್ಯರೇ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ನಾವು ಈ ಕ್ರಿಕೆಟ್ ಟೂರ್ನಿಯನ್ನು ಇನ್ಸ್ಪೈರ್ ಎಜುಕೇಷನಲ್ ಟ್ರಸ್ಟ್ ಸಹಯೋಗದಲ್ಲಿ ಹಮ್ಮಿಕೊಂಡಾಗಿದ್ದು, ಈ ಕ್ರಿಕೆಟ್ ಟೂರ್ನಿಯಲ್ಲಿ ಭಾಗವಹಿಸಿದಂತಹ ಎಲ್ಲ ತಂಡದ ನಾಯಕರುಗಳಿಗೂ, ಆ ಕ್ರೀಡಾಪಟುಗಳಿಗೂ ಹಾಗೂ ಈ ಆಯೋಜನೆ ಮಾಡಿದಂತಹ ರಾಜೇಶ್ ಮತ್ತು ಬಿಸ್ನೆಲ್ಲಿ ಅರುಣ್ ಹಾಗೂ ಅಶೋಕ್, ಈ ಎಲ್ಲ ತಂಡದವರಿಗೂ ನಾನು ಕೃತಜ್ಞತೆಗಳನ್ನು ಈ ಸಮಯದಲ್ಲಿ ಅರ್ಪಿಸುತ್ತೇನೆ. ಕ್ರೀಡೆಗಳನ್ನು ನಾವು ನಡೆಸೋ ಉದ್ದೇಶ ಏನಪ್ಪ ಅಂತಂದರೆ, ಅವರಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸೋದಕ್ಕೋಸ್ಕರ. ಈ ಪ್ರತಿಭೆಗಳನ್ನು ಗುರುತಿಸಿದ್ರೆ ನಾವು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಈ ಅವಕಾಶಕ್ಕಾಗಿ ಈ ರೀತಿಯಾದಂತಹ ಕ್ರೀಡಾಕೂಟಗಳನ್ನು ನಾವು ಆಯೋಜನೆ ಮಾಡಿದಾಗ ಮಾತ್ರ ನಮ್ಮ ಮುಂದಿನ ಹಂತಕ್ಕೆ ಹೋಗೋದಕ್ಕೆ ಅವಕಾಶ ಸಿಗುತ್ತಂತ ನಾನು ಹೇಳುತ್ತಾ, ಈ ಕ್ರೀಡಾಕೂಟದಲ್ಲಿ ವಿಜೇತರಾದಂಥ ಆ ತಂಡಗಳಿಗೆ ನಾನು ಈ ಸಮಯದಲ್ಲಿ ಶುಭಾಶಯಗಳನ್ನು ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.